ಯಾಕೋ ಇವತ್ತು ಹೋಗೇ ಇಲ್ಲ?
ಅದೇ ರಾಣಿ, ಅವ್ವಂಗು ಹುಷಾರಿಲ್ವಂತೆ, ಅದಕ್ಕೆ ಬಾ ಹೋಗಿ ಕರ್ಕೊಬರೋದೆ ಇಲ್ಗೆಯ.
ಯಾಕಂಗ ಆಡೋದು ಅತ್ತೆ? ಬಾ ಬಾ ಅಂತ ಪಾಟಿ ಹೇಳಿದ್ರು ಬರಕಿಲ್ವಲ್ಲ, ಏನ್ ಮಾಡೋದು? ಈಗ ಹುಷಾರಿಲ್ದಾನೆ ಮನ್ಗವ್ರೆ. ಅವಕ್ಕ ಒಬ್ರೆಯ ನೋಡ್ಕತಾರೆ, ಏನಿಲ್ಲ ಬಿಡುವತ್ತಾಗೆ, ಎಷ್ಟು ಕರೆದ್ರು ಬರಕಿಲ್ಲ.
ಹೆಂಗಂತ ಸುಮ್ಮನಾಗಕ್ಕದ? ಎದ್ ಬಾ, ಇಲ್ಲಿಗೆ ಕರ್ಕೊಬರದ. ಬರೋ ಗಂಟನೂ ಬಿಡೋದು ಬೇಡ. ಅದಕ್ಕೆ ಉಳ್ಕೊಂಡೆ ಅಂಗಡಿಗೆ ಹೋಗಿಲ್ಲ. ಅವ್ವ ಅಕ್ಕ ಪಿಂಕಿ ಎಲ್ಲರನ್ನೂ ಕರ್ಕೊಬಂದು ಇಲ್ಲೇ ಇರ್ಸ್ಕೊಳ್ಳೋದ, ಸರಿನಾ? ಅವ್ರು ಬರೀಕಿಲ್ಲ ಅಂದ್ರೆ ಬಿಡೋದು ಬೇಡ. ನೀವು ಬರ್ಲಿಲ್ಲ ಅಂದ್ರೆ ನಾವು ಇಲ್ಲೇ ಇರ್ತೀವಿ ಅನ್ನೋದ ನಡಿ. ಏನತ್ತಾಗ ಅಲ್ಲೊಬ್ರು ಇಲ್ಲೊಬ್ರು ಚಂದವ ಹಿಂಗೆ.
ನಾನು ಎಷ್ಟು ಹೇಳಿದನು ಕೇಳಕ್ಕಿಲ್ಲ. ನಡಿ ಆಯ್ತು, ಹೋಗಿ ಕರ್ಕ ಬರದ. ವ್ಯಾಪಾರ ಚೆನ್ನಾಗೈತದ?
ಹ್ಞೂ, ಸುಮಾರಾಗ ಆಯ್ತದೆ.
ಚೀಟಿ ಗೀಟಿ ಆದ್ರೆ ಸಾಕು.
ಆಯ್ತದಕ್ಕಂತೆ ಬಾ.
ಸರಿ ನಡಿ. ನಾನು ಯಾವ್ದಾರು ಕೆಲ್ಸಕ್ಕೆ ಹೋಗ್ಬೇಕು ಕಣೋ, ಮನೇಲೇ ಕೂತ್ಕೊಂಡು ಏನು ಮಾಡಲಿ?
ನಿನ್ನ ಯೂಟ್ಯೂಬ್ ಕತೆ ಏನಾಯ್ತು?
ಅದಾ ಇನ್ನೂ ಆಯ್ತಲ್ಲ. ಹೆಂಗೂ ಮನೇಲಿ ದಿನಲ್ಲ ಯಾವ್ದಾರು ಕೆಲ್ಸಕ್ಕೆ ಹೋಗ್ಬೇಕತ್ತಾಗೆ.
ನೋಡದ ಬಾ, ಹೆಂಗಾಯ್ತದ ಹಂಗೆ ಮಾಡುವಂತೆ.
ಇನ್ನೇನು ಅಮ್ಮ ಅಕ್ಕ ಇಬ್ರು ಬಂದ್ಬಿಟ್ರೆ ಇನ್ನು ಕೆಲ್ಸಕ್ಕೆ ಹೋಗ್ಬೋದು ನಾನುವೇ. ಅಕ್ಕನೂ ಹೋಗೋದು ಬೇಡ, ಅಕ್ಕನೂ ಹೋಗೋದು ಬೇಡ. ಮನೇಲಿ ಒಂಚೂರು ಕೆಲಸ ಮಾಡ್ಕೊಂಡು ಅಡುಗೆ ಮಾಡಿದ್ರೆ ಸಾಕು ಅಲ್ವಾ?
ಹ್ಞೂ ಆಯ್ತು ಬಾ, ಫಸ್ಟ್ ಕರ್ಕೊಬರದ.
ನೇ ಮಗ ಬಂದೆ ಅವ. ಏನವ? ಆಯ್ತಿಲ್ಲ ಕಣೆ, ಗಂಟ್ಲು ನೋವು. ಒಂಚೂರ ಬಿಸಿನೀರು ಕಾಯಿಸ್ಕೊಂಡು ಒಂದೆರಡು ಉಪ್ಪು ಹಾಕಬ. ನೀನೊಳೆ ನಡಿ ಆಸ್ಪತ್ರೆಗೆ ಹೋಗೋದ ಅಂದ್ರೆ ಸರಿ ಐತೆ ಸರಿ ಐತದೆ ಅನ್ಕೊಂಡು ಅಳ್ಕೊಂಡು ಅಳ್ಕೊಂಡು ಮನಿಕೊಂಡಿದ್ದಿ. ಎದಳು ಹೋಗೋದ ಆಸ್ಪತ್ರೆಗೆ? ಆಸ್ಪತ್ರೆಗೆ ಹೋಗ್ದಾನೆ ಸರಿ ಹೋಗ್ಬಿಟ್ಟದ? ಅಯ್ಯೋ, ಒಂದು ಮಾತ್ರೆ ನುಂಗ್ತೀನಿ, ಸರಿ ಆಯ್ತದೆ. ಹೋಗು, ಬಿಸಿನೀರು ಮಡಿಕ ಬರಗು. ಏನು ಹೇಳವ, ದುಡ್ಡು ಖರ್ಚಾಗ್ಬಿಡ್ತದೆ ಅನ್ಬಿಟ್ಟು ಆಸ್ಪತ್ರೆಗೆ ಹೋಗ್ದಂಗಿದ್ದಿ. ಎದಳು. ಅಯ್ಯೋ ಆಯ್ಕಿಲ್ಲ ಕಣೆ, ಬೇಡ ಸುಮ್ಮನಿರು. ಏನು ಮಾಡಕ್ಕೆ ಆಸ್ಪತ್ರೆಗೆ? ಒಂದು ಡೋಲೋ ಮಾತ್ರೆ ನುಂಗ್ತೀನಿ, ಸರಿ ಆಯ್ತದೆ. ಹಂಗೆ ನುಂಕ ನುಂಕ ಇರು, ವಾಸಿ ಆಗ್ಬಿಡ್ತದೆ ನಿನಗೆ. ಅದೇನು ಬುದ್ಧಿ ಕಲ್ತಿದ್ಯೋ ಏನೋ. ಅಯ್ಯೋ ಓಣೆ, ಬಿಸಿನೀರು ಕಾಯಿಸ್ಕೊಬರಗು. ತತ್ತಿನ ಆಯ್ತಿದಾರು ಊಟ ಮಾಡೋಸಿಯಾ? ಅಯ್ಯೋ ಬೇಡಕಂತ ಹೋಗವ, ಒಂಚೂರು ಕಾಪಿ ಕಾಯಿಸ್ಕೊಡು. ಹಂಗೆ ಒಂದು ಎರಡು ಬೆಡ್ ತಕಬ ಸಾಕು, ಅನ್ನ ಉಣ್ಣಕೈಕಿಲ್ಲ. ಓ, ನೀನು ಕಾಪಿ ಬೆಡ್ ನೆನ್ಕೊಂಡೆ ಜ್ವರ ಬರ್ತಾವ ಬಿಡು. ಅಯ್ಯೋ ಅಳ್ಗರಿಲ್ಲ, ಅದಕ್ಕಂಗಂದಿ. ಮತ್ತೆ ಇನ್ನೇನವ, ಜ್ವರ ಬಂದಾಗ ಅನ್ನ ಉಂಡಿಯಾ ಇಟ್ಟುಂಡಿಯಾ? ಬರೀ coffee bed coffee bed coffee bed ನೆನ್ಸ್ಕೊಂಡೆ ಜ್ವರ ಬಂದ್ಬಿಟ್ಟವ್ ಬಿಡು ನಿನಗೆ. ಪತರೇನುವೆ ದೊಡ್ಡ ಲೋಟದಲ್ಲೇ ಕಾಪಿ ಕುಡ್ಕೊಂಡು ಅರ್ಧ ಬಾರ್ ಬ್ರೆಡ್ ತಿನ್ಕೊಂಡಿದ್ದಿ. ಈಗ ಉಣ್ಣು ಅಂದ್ರೆ ತಿರ್ಗಾ ಕಾಪಿ ಕೇಳ್ತಿದ್ದಿಲ್ಲವ, ಏನು ಬಂದಿರೋದು ನಿನಗೆ? ನಡಿ ಡಾಕ್ಟರ್ ತಕ್ಕೆ ಹೇಳ್ತೀನಿ, ನಮ್ಮ ಒಬ್ರಿಗೆ ಕಾಪಿ ಬೆಡ್ ತಿಂತಾಳೆ ಅಂತ. ಈ ಹೊಟ್ಟೆ ತುಂಬ್ಕೊತದೆ, ಹೋಗ್ ಮಗ, ಅನ್ನ ಉಣ್ಣಕೈಕಿಲ್ಲ ಅಂದ್ರೆ ನೀನು ಯಾಕೆ ಹಿಂಗಡಿ? ನೀನೊಳೆ ಇಟ್ಟು ಅನ್ನ ಉಣ್ಣು, ಮಾತ್ರೆ ನುಂಗಿದ್ರೆ ಜ್ವರ ಹೋಯ್ತವಕಂತೆ. ಈ ಕಾಪಿ ಬೆಡ್ಡು ಕಾಪಿ ಬೆಡ್ಡು ಅನ್ನುವೆ ನೀನು ಬೇರೆ. ಆಯ್ತು ಹೋಗವ, ಮೊದಲು ನೀನು ಮೊದಲೊಂಚೂರು ಬಿಸಿನೀರು ಕಾಯಿಸ್ಕೊಟ್ಬಿಟ್ಟು ಆಮೇಲೆ ಕಾಪಿ ಮಡ್ಗು. ಈ ಬೇಡ, ಕಾಪಿನೇ ಮಡ್ಗು. ಬೆಡ್ ಖಾಲಿ ಆದ್ವಾ? ಇನ್ನೇನು ನಿನ್ನೆ ಸಂದೆಲಿ ಅರ್ಧ ಬಾರು, ಈಗ ಅರ್ಧ ಬಾರ್ ಬ್ರೆಡ್ಡು, ಎರಡು ಹೊತ್ತಿಗೆ ನೀನು ಒಬ್ಳೆ ತಿನ್ಕೊಂಡಲ್ಲ. ಆಯ್ತಾಯ್ತು, ಅಂಗಡಿಲೇ ತರ ಒಂದು ಎರಡು. ನೋಡ್ತೀನಿ ಇರು.
ಅವ.
ಓ ಬಾಪ ಬಲರಾಜ.
ಏನವ ಹುಷಾರಿಲ್ಲ?
ಅಯ್ಯೋ ಚಳಿ ಜ್ವರ ಕಣಪ್ಪ, ಶೀತ ಕೆಮ್ಲು ಇದೇ ಮಾಮೂಲಿ. ಯಾಕೆ ಅಂಗಡಿ ತೆಗ್ದಿಲ್ವಾ ಇವತ್ತು?
ಇಲ್ಲ ತೆಗ್ದಿಲ್ಲ, ಹೋಗ್ಬೇಕೀಗ. ಅಕ್ಕ ಹಂಗಂದ್ಲಲ್ಲ, ಅವಂಗು ಸರಿಲ್ಲ ಅಂತ ಅದಕ್ಕೆ ಬಂದೆ.
ಕಣಪ್ಪ, ಏನು ರಾತ್ರಿ ರಾತ್ ಮನಿ ಕಳಕ್ಕೆ ಬಿಡಕ್ಕಿಲ್ಲ ಆಳ್ಗರ್ ಕೆಮ್ಲು. ಏನು ಹೊಟ್ಟೆ ವರ್ಷ ಮಾಡ್ತದೆ ಅತ್ತಾಗೆ, ಗಂಟ್ಲು ಪರಪರ ಅಂತ ಕೆರೀತದೆ.
ಆಸ್ಪತ್ರೆಗೆ ಹೋಗಿಲ್ಲ?
ಹ್ಞೂ, ಹೋಗ್ಬೇಕು. ಎಲ್ಲೋದಳು ಬಾಳೆ ಅವಳು? ನಡ್ಕ ನಡ್ಕ ಮನಿ ಕತ್ತಾಳೆ ಬವ್ವ. ಆಸ್ಪತ್ರೆಗೆ ಹೋಗೋದ ಅಂದ್ರೆ ಆ ಡೋಲ ಮಾತ್ರ ನುಂಕ ನುಂಕ ಮನಿ ಕತ್ತಾಳೆ. ಯಾಕತೆ, ಆಸ್ಪತ್ರೆಗೆ ಹೋದ್ರೆ ತಾನೇ ಹುಷಾರಾಗೋದು.
ನಡಿಯವ ಬಾ, ಕರ್ಕೊಯ್ತೀನಿ ನಾನೇ. ಬಾಕಲು ತೆಗ್ದಿರ್ತಕ್ಕಂತ ಇಷ್ಟೊತ್ತಲ್ಲಿ.
ಏ ಬೇಡ, ಸಂದಕ್ಕೆ ಹೋಗೋದು ಬಿಡು. ಏ ಬನ್ನಿ ಹೋಗೋದಾತೆ, ಹುಷಾರಿಲ್ಲ ಹುಷಾರಿಲ್ಲ ಅಂತೀರಿ ಬರೀ ಅವಾಗವಾಗ. ಸಂದಕ್ಕೆ ಹೋಯ್ತೀನಿ ಬಿಡು, ಈಗ ಬೇಡ. ಯಾರು ಹೋಗೋರು ಇಷ್ಟೊತ್ತಲ್ಲಿ? ಬರೀ ಹಂಗೆ ಅನ್ಕೊಂಡಿರಿ. ಊಟ ಮಾಡಿದ್ರಾ? ಊಟ ಮಾಡಿದ್ರ ಅತ್ತೆ? ಹ್ಞೂ, ಏನು ತಿಂದಳು? ಬರೀ ಕಾಪಿ ಬೆಡ್ಡು ಕಾಪಿ ಬೆಡ್ಡು. ಆ ಥರ ನಾಷ್ಟಕ್ಕೂ ಕಾಪಿ ಬೆಡ್ಡು, ಮಧ್ಯಾಹ್ನ ಊಟಕ್ಕೂ ಅದೇ ಬೇಕಂತೆ. ಅನ್ನ ಉಣ್ಣು, ಹಿಟ್ಟುಣ್ಣು, ಇಲ್ಲ ಗಂಜಿ ಕಾಯಿಸ್ಕೊಡು ಅಂದ್ರೆ ಹ್ಞೂ ಯಾವುದು ಬೇಡವಂತೆ. ಬರೀ ಕಾಪಿ ಕಾಯಿಸ್ಕೊಡು, ಬೆಡ್ ಕೊಡು, ಇದನ್ನೇ ಮಾಡ್ತಾಳೆ, ಅದನ್ನೇ ಕೇಳ್ತಾಳೆ. ವಾ, ಇದೆ ಕತೆ. ಅದ್ರಲ್ಲೇನಿರುತ್ತೆ ಕಾಪಿ ಬೆಡ್ಡಲ್ಲಿ? ಚೆನ್ನಾಗಿ ಮುದ್ದೆ ಅನ್ನ ಉಣ್ಣಿ. ಉಣ್ಣ ಕೈಕಿಲ್ಲ ಬಾಯಿ ಕೆಟ್ಟೋಗ್ಬಿಟ್ಟದೆ. ಕಾಪಿ ಬೆಡ್ಡಾರು ತಿಂದ್ರೆ ಹೊಟ್ಟೆ ತುಂಬ್ಕೊತದೆ ಅಂತ ಹಂಗೆ ಅಷ್ಟೇ. ಇವ್ಳು ನೋಡಿದ್ರೆ ಮೂರೊತ್ತು ಅದನ್ನೇ ತಿಂತೀನಿ ಅನ್ನಂಗೆ ಹೇಳ್ತಾ ಕೂತಾಳೆ.
ಆಯ್ತು ನಡಿಯವ ಬಾ, ಮನೆಗೆ ಹೋಗದ.
ಯಾವ ಮನೆಗ್ಲ? ಅಲ್ಗೊಂದ್ಸತಿ ಏನು ಬೇಡಕಂತ ಹೋಗು. ಅತ್ತೆ, ನಾವಿಲ್ಲಿ ಯಾಕೆ ಬಂದಿರೋದು ಹೇಳಿ? ನಿಮ್ಮನ್ನ ಅಕ್ಕನ ಮಗವ ಎಲ್ಲರನ್ನೂ ಅಲ್ಲಿಗೆ ಕರ್ಕೊಂಡು ಹೋಗೋಕೆ. ನೀವಿಬ್ರೇನಿಲ್ಲಿದ್ದೀರಿ? ನಾವಿಬ್ರು ಅಲ್ಲಿರೋದು, ನೀವಿಬ್ರು ಇಲ್ಲಿರೋದಾ? ಅದೇ ಅಲ್ಲೇ ಇರೋರಿ, ಇಲ್ಲಿ ಏನು ಮಾಡ್ತಾ ಇದ್ದೀರಿ? ಬೇಡ, ನಾನು ಇಲ್ಲೇ ಇರ್ತೀನಿ ಕಂತ ಹೋಗ್ರಿ ನೀವು. ಉಣ್ಕಂದ್ ಬಿಡವ, ಅಲ್ಲೇನು ಮಾಡಕ್ಕೆ ರಾಣಿ? ನೀವಿಬ್ರು ಆರಾಮಾಗಿರೋಗಿ, ಸುಮ್ಮನೆ ನಾವ್ಯಾಕಲ್ಲಿ, ನಾವಿಲ್ಲೇ ಇರ್ತೀವಿ, ನೀವು ಹೋಗಿರೋಗ್ರಿ ಗಂಡ ಹೆಂಡ್ತಿ ಇಬ್ರುವೆ. ಯಾಕೆ ನೀವು ಬಂದ್ರೆ ಬೇಡ ಅಂದದಾ? ಇದೇ ಕಾಕ ನೀವು ಅತ್ತೆ ಹೆಂಗ್ ಆಡ್ತೀರಲ್ಲ? ನಡೀರಿ, ಇವತ್ತು ನೀವು ಬರೋ ಗಂಟ ನಾವು ಒಯ್ಕಿಲ್ಲ.
ಉಂಕನವ, ನೀನು ಬರ್ನಿಲ್ಲ ಅಂದ್ರೆ ನಾನು ಇಲ್ಲೇ ಇರ್ತೀನಿ. ಹೋಯ್ಕಿಲ್ಲ, ನಾನು ರಾಣಿನೂ ಇಲ್ಲೇ ಇರ್ತೀವಿ. ಎಲ್ಲ ಒಟ್ಟಿಗೆ ಇರೋದ. ಯಾಕೆ ಅಲ್ಲಿಬ್ರು ಇಲ್ಲಿಬ್ರು ಏನು ಮಾಡಕ್ಕೆ? ಇಲ್ಲಾಂದ್ರೆ ನೀವು ಅಲ್ಲಿಗೆ ಬನ್ನಿ, ಇಲ್ಲಾಂದ್ರೆ ನಾವೇ ಇರ್ತೀವಿ ಅಷ್ಟೇ. ಯಾಕಂಗಡಿ ಅಲ್ಲಿಗೆ ಬರಕ್ ನೀನು ಹೊಸ ಮನೆಗೆ?
ಹಂಗಲ್ಲಕಲ್ಲ, ನೀವಿಬ್ರು ಇರಿ ಚೆನ್ನಾಗಿ, ನಾವ್ಯಾಕೆ ನಮ್ಮ ಹಳೆ ಮನೇಲಿ ಇರ್ತೀವಿ ಅಂತ ಅಷ್ಟೇ.
ಯಾಕೆ ನೀವಿದ್ರೆ ಚೆನ್ನಾಗಿರ್ತೀವ ನಾವು? ಸುಮ್ಮನೆ ಜಾಸ್ತಿ ಮಾತಾಡ್ಬೇಡದ್ ನಡಿಯವ, ಸಂದಿಕ ಆಸ್ಪತ್ರೆ ಕರ್ಕೊಯ್ತೀನಿ. ಹೋಗಕ್ಕ, ಬಟ್ಟೆ ಗಿಟ್ಟೆ ಎಲ್ಲ ತುಂಬ್ಕೊ. ಇಲ್ಲಿ ಏನಿಬ್ರೇ ಇದ್ದೀರಿ, ರಾಣಿನೂ ಒಬ್ಳೇ ಇರ್ತಾಳೆ. ಇನ್ನು ನಾನು ಬರ್ತಾರೆ 6 ಗಂಟೆಗೆ ಹೋದ್ರೆ ಇನ್ನು ಬರೋದು 10 ಗಂಟೆ 11 ಗಂಟೆ ಆಯ್ತದೆ. ಅಲ್ಲೇ ಇರೂರಿ, ನಡೀರಿ. ನಡಿಯಕ್ಕ, ನೀನು ಯಾಕೆ ಕೆಲ್ಸಕ್ಕೆ ಹೋಗ್ಬೇಡ, ಎಲ್ಗೂ ಹೋಗ್ಬೇಡ. ಅವನು ಅಷ್ಟೇ, ಇಬ್ರು ಮನೇಲಿ ಬೇಕಾದ್ರೆ ರಾಣಿ ಹೋಯ್ತಾಳೆ ಕೆಲಸಕ್ಕೆ. ಒಂಚೂರು ಅಡುಗೆ ಮಾಡ್ಕೊ ಇರಕ್ಕ ಸಾಕು.
ಮಯಸ, ಸುಮ್ಮನೆ ಯಾಕಪ್ಪ ನಿನಗೆ ಬಾರ, ನಾವು ನಾನು ಹೆಂಗೋ ಇರ್ತೀನಿ, ನೀವು ಹೋಗಿರೋಗ್ರಿ. ಯಾಕೆ ಹಿಂಗೆ ಬಲವಂತ ಮಾಡಿರಿ? ಉಂಕನಪ್ಪ, ಬೇಡ, ನಾವು ಬರೀಕಿಲ್ಲ, ಸುಮ್ಮನೆ ಹೋಗು. ಹೋಗಿರಿ. ನೀನು ಅಪಾಟಿ ಚೀಟಿ ಮಾಡ್ಕೊಂಡು ಮನೇಲಿ ಕೂತಿದ್ದಿಲ್ಲ, ಅಂಗಡಿ ಬಾಕಲ್ ತೆಗಿದ್ದಾನೆಯಾ?
ತೆಗ್ದಿದೆ. ಈಗ ನಿನ್ನ ಮನೆಗಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಆಮೇಲೆ ಅಂಗಡಿ ಬಾಕಲ್ ತೆಗಿದೆ ಅಂತ ಬಂದೆ. ಎದ್ ನಡೀರಿ.
ಏ ಬ್ಯಾಡ ಅಂದ್ರು ಕೇಳಕ್ಕೆ ಒಲೆ ಇದ್ಯಾಕ್ಲಾ? ಅತ್ತೆ, ಇದು ಯಾಕೆ ಹಿಂಗೆ ನಡೀರಿ ನೀವು? ಹಾಲೊಂದು 6 ತಿಂಗಳಾಯ್ತು. ಏನೋ ಹಳೆ ಮನೇಲಿ ಇರೋಕೆ ಆಸೆ ಮಾಡ್ತಾರೆ ಬಿಡು ಅಂತ ನಾವು ಸುಮ್ಮನಿದ್ರೆ ನೀವು ಅದನ್ನೇ ಇಟ್ಕೊಂಡಿದ್ದೀರಿ. ಏನು ನೀವು ಬಂದಿರೋ ನಾವು ಇಲ್ಲೇ ಇರೋ ಹೇಳಿ. ರಾಣಿ, ನಿನ್ಗೂ ಗೊತ್ತಾಯ್ಕೆ ಬಾಬಾ. ಸುಮ್ಮನಿರಕ್ಕ, ಇದ್ಯಾಕ ಅಂಗಡಿ ನೀನು? ಬಾ ಹಾಲ್ಗೆ ಎಲ್ಲ ಪಿಂಕಿ ಎಲ್ಲ ಆಚೆ ಆಡ್ತಿದ್ದಾಳೇನೋ. ಕರ್ಕ ನಡೀರಿ ನಡೀರಿ, ಬ್ಯಾಗ್ ಬಟ್ಟೆ ತುಂಬ್ಕೊಳ್ಳಿ, ಅತ್ತೆ ಹಾಕಳಿ. ಬ್ಯಾಡ ಕಣವ, ಇದು ಯಾಕೆ ಹಿಂಗೆ ಆಡ್ತಿದ್ದೀರಿ ಇಬ್ರುವೇ?
ಇಲ್ಲ ಕಣವ, ಇವತ್ತು ನಿರ್ಧಾರ ಮಾಡ್ಕೊ ಬಂದ್ಬಿಟ್ಟಿವಿ. ಒಂದು ನೀನು ಅಲ್ಲಿಗೆ ಬರಬೇಕು, ನಾವೇ ಇಲ್ಲಿ ಇರ್ತೀವಿ.
ಇದು ಯಾಕ್ಲಾ?
ಇನ್ನೇನು ನಡಿ.
ಉಂಕನತೆ, ನೀವು ಬರೋ ಗಂಟ ನಾವು ಹೋಯ್ಕಿಲ್ಲ, ನೀವೇ ಬಂದಿರೋ ನಾವೇ ಇಲ್ಲಿರವ ಹೇಳಿ. ಇದು ಯಾಕೆ ಹಿಂಗೆ ಆಟ ಮಾಡ್ತಿದ್ದೀರಿ ಇಬ್ರುವೇ? ನಡೆಯವ ಅತ್ತೆಗೆ, ಅಷ್ಟೊಂದು ಇದು ಮಾಡ್ತಾರೆ. ಅಕ್ಕ ಹೋಗಿ ಬಟ್ಟೆ ತುಂಬ್ಕೊಳ್ಳಿ. ಅತ್ತೆ, ನೀವು ಬರೀ ಹಳೆ ಮನೆ ಹಳೆ ಮನೆ ಅನ್ಕೊಂಡು ಬನ್ನಿ, ನಮ್ಮ ಜೊತೆ ಇರ್ ಬನ್ನಿ. ನಡಿಯವ, ನಾವು ಹೋಗಂಟ ಬುಡಕಿಲ್ಲ ಕಂತವ್ರು ಇವತ್ತು. ಅಲ್ಲೇ ಇರೋದು ನಡಿ, ಮನೆ ಚೆನ್ನಾಗದೆ. ಹ್ಞೂ ನೋಡಿ, ಅಕ್ಕಂಗೆ ಆಸೆ ಅಲ್ಲೇ ಇರೋಕ್ಕೆ ಬನ್ನಿ.
ಬವ್ವಾ, ಯಾಕೋ ಯೋಚನೆ ಮಾಡ್ತಿದ್ದಿ? ನಾವೇ ಎಲ್ಲಿಗೆ ಬರವಾ? ರಾಣಿ ನಡಿ, ಬಟ್ಟೆ ತರೋದ ನಾವೇ ಇಲ್ಲಿಗೆ. ಅಲ್ಲಿಗೆ ಬರಕ್ಕಿಲ್ವಂತೆ.
ಹ್ಞೂ ಆಯಿತು ಬಿಡಪ್ಪ, ನಡಿ ಆಯಿತು, ಬರ್ತೀವಿ.
ಬನ್ನಿ ನಮ್ಮ ಜೊತೆನೇ. ಅಕ್ಕ ಹೋಗು, ಬಟ್ಟೆ ತುಂಬ್ಕೋಗು.
ಹ್ಞೂ ಸರಿ ಆಯಿತು.
ಅವ್ವ ಉಂಡ್ಬಿಟ್ಟು ಮನಿಕೋ, ಸಂದಿಗೆ ಆಸ್ಪತ್ರೆಗೆ ಕರ್ಕೊಯ್ತೀನಿ ಆಯ್ತಾ? ನಾನೀಗ ಹೋಯ್ತೀನಿ, ಅಂಗಡಿ ಬಾಗಿಲು ತೆಗಿತೀನಿ. ಇನ್ಮೇಲೆ ನೀವೆಲ್ಲ ಇಲ್ಲೇ ಇರಬೇಕು, ಅಲ್ಲಿ ಹೋಗಂಗಿಲ್ಲ ಹಳೆ ಮನೆಗೆ.
ಆಯಿತು ಹೋಗಪ್ಪ, ನೀವಿಬ್ರು ಆರಾಮಾಗಿರ್ಲಿ ಅಂತ ನಾವಲ್ಲಿದ್ದು, ನೀನು ಎಷ್ಟು ಬಲವಂತ ಮಾಡ್ತಿದ್ದಿ ಇನ್ನೇನು ಇರ್ತೀವಿ, ಹೋಗು ಅಂಗಡಿ ಬಾಕಲು ತೆಗಿಯೋಗು.
ಸರಿ, ಇನ್ಮೇಲೆ ಕೆಲ್ಸಕ್ಕೆ ಹೋಗ್ಬೇಡ, ಎಲ್ಗೂ ಹೋಗ್ಬೇಡ, ಆರಾಮಾಗಿ ಮನೇಲಿರು. ನಿನ್ನ ಚೀಟಿನೂ ನಾನೇ ಕಟ್ಕೊಯ್ತೀನಿ.
ಸರಿ ಅಷ್ಟು ಮಾಡು ಆಯಿತು.
ಸರಿ ರಾಣಿ, ನೋಡ್ಕೊ ಅವನು ಸರಿಯಾಗಿ ಸಂದಿಗೆ ಬಂದು ಆಸ್ಪತ್ರೆಗೆ ಕರ್ಕೊಯ್ತೀನಿ. ಹೋಯ್ತೀನಿ, ಅಂಗಡಿ ಬಾಗಿಲು ತೆಗಿಬೇಕು.
ಹ್ಞೂ ಸರಿ ಆಯಿತು ಹೋಗು.
ಅಕ್ಕ ಊಟ ಮಾಡು.
ಕೂತ್ಕೊಳ್ಳಿ ಅಕ್ಕ, ತರಕಾರಿ ಸಾಂಬಾರು ಮಾಡ್ಬಿಡ್ತೀನಿ. ನಡೆಯವ ಮಾಡ್ಕೊಟ್ಟನು. ಏ ಬ್ಯಾಡಿ ಕೂತ್ಕೊಳ್ಳಿ, ನಾನು ಮಾಡ್ತೀನಿ. ಅತ್ತೆ ತರಕಾರಿ ಸಾಂಬಾರು ತಿಂತೀರಾ? ಬೇಡ ಕಣವ, ನನಗೊಂಚೂರು ಕಾಪಿ ಬೆಡ್ಡು ಕೊಡು. ನೋಡಲ್ ತಿರ್ಗ ಕಾಪಿ ಬೆಡ್ಡು ಅನ್ನೋದ. ಅಯ್ಯೋ ಜ್ವರ ಹುಷಾರಾಗ ಗಂಟ ಕೊಡವಸಿಯ, ಅನ್ನ ತಿನ್ನಕೈಕಿಲ್ಲ, ನಾಲ್ಗೆಲ್ಲ ಬೆಂಡು ಬಂದ್ಬಿಟ್ಟದೆ. ಹ್ಞೂ ಸರಿ ಇರಿ ಆಯಿತು, ಕಾಪಿನೇ ಮಡಿಕೊಟ್ಟನು, ಬ್ರೆಡ್ ಅಂಗಡಿಲಿ ತರಿಸ್ತೀನಿ. ಆಯಿತು ಹೋಗವ. ಅಮ್ಮ ಇಲ್ಲಿಗೆ ಕರ್ಕೊ ಬಂದೆ? ಇನ್ಮೇಲೆ ಇಲ್ಲೇ ಇರೋದವ. ಇಲ್ಲಿ? ಹ್ಞೂ ಅತ್ತೆ ಮಾವನ ಜೊತೆ ಇಲ್ಲೇ ಇರೋದ ಇನ್ಮೇಲೆ. ನಾನು ನೀನು ಹೂವ ಇರವ. ಹ್ಞೂ ಸರಿ ಆಯಿತು, ಹೋಗ ಆಟ ಆಡ್ಕೋಗು. ಅತ್ತೆ ಅಡುಗೆ ಮಾಡ್ತಾಳೆ, ಊಟ ಮಾಡುವೆ. ಹ್ಞೂ ಸರಿ. ಅಲ್ಲಕನವ ಅನ್ನ ಉಂಡಿನಿ, ನಿಂಗೆ ಕಾಪಿ ಬಿಟ್ಟು ತಿನ್ಕೈದ್ರೆ ಸರಿಯಾ? ಅಯ್ಯೋ ಓಣೆ, ನನಗೆ ಅನ್ನ ತಿನ್ನಕಾಯಿ ಕಳಿಸಿದ್ದೀನ. ಹಾಂ ನಿನಗೆ ಎಷ್ಟು ಹೇಳಿದ್ರು ಅಷ್ಟೇ ತಕೋ, ಡಾಕ್ಟ್ರಿಗೆ ಹೇಳ್ತೀನಿ ನಡಿ. ಆಯಿತು ಹೋಗೋದೇನು. ರಾಣಿಗೆ ತರಕಾರಿ ಗಿರ್ಕಾರಿ ಕುಯ್ಕೊಡೋ, ಕಾಯಿಗೆ ತುರ್ಕೊಂಡು ಖಾರ ಆಡ್ಸ್ಕೊಡೋಕೆ ಮಾಡಲಿ. ಅನ್ನೋಸತ್ ಮನಿಕತ್ತೀನಿ ಇಲ್ಲೇ. ಹ್ಞೂ ಸರಿ ಮನಿಕೋ. ಅಸ್ ಮೆತ್ ಮೆತ್ಕದೆ ಕಣವ ಹೆಂಗೋ ಇಲ್ಲಿ ಹಾಸಿಗೆ ಹೆಂಗೆ ಒಳ್ಳೆ ನಿದ್ದೆ ಬರ್ತದೆ. <coughs> ಮನಿಕಳ ದೋಸೆ ಹೊತ್ತು ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.